ನಮಸ್ಕಾರ ಬಂಧುಗಳೇ. suraksha seva samasthe ಆಶ್ರಮದ ವತಿಯಿಂದ ಶ್ರೀಮತಿ ಪಲ್ಲವಿ ಶಿವರಾಜ್ ಕನಿಕೇರಿಯವರ ಮದುವೆ ವಾರ್ಷಿಕೋತ್ಸವದ ಆಚರಣೆ. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samasthe ilkal ದ ಅಮ್ಮ ಸೇವಾಶ್ರಮದಲ್ಲಿ ದೋಟಿಯಾಳ್ ಗ್ರಾಮದ ಶ್ರೀಮತಿ ಪಲ್ಲವಿ ಶಿವರಾಜ್ ಕನಿಕೇರಿಯವರ ಮದುವೆ ವಾರ್ಷಿಕೋತ್ಸವವನ್ನು suraksha seva samasthe ವತಿಯಿಂದ ಆಚರಣೆ ಮಾಡಲಾಯಿತು. ಶ್ರೀಮತಿ ಪಲ್ಲವಿ ಶಿವರಾಜ್ ಕನಕೇರಿಯವರಿಗೆ ಆಶ್ರಮವಾಸಿಗಳು ಕೂಡ ಆರತಿ ಬೆಳಗಿ, ಸಿಹಿ ತಿನ್ನಿಸಿ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯ ಕೋರಿದರು. ಶ್ರೀಮತಿ ಪಲ್ಲವಿ ಶಿವರಾಜ್ ಕನಿಕೇರಿಯವರು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯ ಮಗಳು ಹಾಗೂ ಶ್ರೀಮತಿ ಪಲ್ಲವಿ ಶಿವರಾಜ್ ಕನಿಕೇರಿಯವರ ಮಗಳು ಕುಮಾರಿ ಸುರಕ್ಷಾಗೆ ಕೆಲವು ದಿನಗಳ ಹಿಂದೆ ಮುರುವು ಚುಚ್ಚುವ ಕಾರ್ಯಕ್ರಮವನ್ನು suraksha seva samasthe ಹಮ್ಮಿಕೊಂಡಿರುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಮದುವೆಯ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ಶ್ರೀಮತಿ ಪಲ್ಲವಿ ಶಿವರಾಜ್ ಕನಿಕೇರಿಯವರು ಹಾಗೂ ಆಶ್ರಮವಾಸಿಗಳು ಭಾಗವಹಿಸಿದ್ದರು. ಶ್ರೀಮತಿ ಪಲ್ಲವಿ ಶಿವರಾಜ್ ಕನಿಕೇರಿಯವರಿಗೆ suraksha seva samasthe ವತಿಯಿಂದ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.